ನಮಸ್ತೆ ಸ್ನೇಹಿತರೆ, ಇಂಗ್ಲೆಂಡ್ ನೆಲದಲ್ಲಿ ಮಾರಕ ಬೌಲಿಂಗ್ ಪ್ರದರ್ಶನದ ಮೂಲಕ ಭಾರತೀಯ ತಂಡವನ್ನು ಗೆಲುವಿನ ನಗೆ ಬೀರುವಂತೆ ಮಾಡಿದ ಆಕಾಶ್ ದೀಪ್ ಅವರ ಜೀವನದ ಪಯಣವನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಕೊನೆಯವರೆಗೆ ನೋಡಿ. ಆಕಾಶ್ ದೀಪ್ ಬಿಹಾರದ ಸಸರಾಮ್ ಮೂಲದ ಒಬ್ಬ ಪ್ರತಿಭಾವಂತ ಭಾರತೀಯ ವೇಗದ ಬೌಲರ್. ಅವರ ಕ್ರಿಕೆಟ್ ಪಯಣವು ಕೇವಲ ಕ್ರೀಡಾ ಸಾಧನೆಗಿಂತ ಹೆಚ್ಚಾಗಿ ವೈಯಕ್ತಿಕ ದುರಂತಗಳು, ಅಡೆತಡೆಗಳು ಮತ್ತು ಅಚಲವಾದ ದೃಢಸಂಕಲ್ಪದ ಕಥೆಯಾಗಿದೆ. ಆಕಾಶ್ ದೀಪ್ ಅವರ ಬಾಲ್ಯ ಮತ್ತು ಕ್ರಿಕೆಟ್ನೊಂದಿಗೆ ರಹಸ್ಯ ಪ್ರೀತಿ. ಆಕಾಶ್ ದೀಪ್ ಅವರ ತಂದೆ ರಾಮ್ಜಿ ಸಿಂಗ್ ಬಿಹಾರದ ಸಸರಾಮ್ನ ಸರ್ಕಾರಿ ಶಾಲಾ ಶಿಕ್ಷಕರಾಗಿದ್ದರು. ಶಿಕ್ಷಣಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ನೀಡುತ್ತಿದ್ದ ಅವರ ಕುಟುಂಬ ಮತ್ತು ಸುತ್ತಮುತ್ತಲಿನ ಜನರು ಆಕಾಶ್ ಕ್ರಿಕೆಟ್ ಆಡುವುದನ್ನು ಇಷ್ಟಪಡುತ್ತಿರಲಿಲ್ಲ. ಆ ಸಮಯದಲ್ಲಿ ಬಿಹಾರ್ ಕ್ರಿಕೆಟ್ ಅಸೋಸಿಯೇಷನ್ ಅನ್ನು ಅಮಾನತು ಮಾತುಗೊಳಿಸಲಾಗಿತ್ತು. ಇದು ಕ್ರಿಕೆಟರಿಗೆ ಸರಿಯಾದ ವೇದಿಕೆಯನ್ನು ಒದಗಿಸಲಿಲ್ಲ. ಆಕಾಶ್ ತಮ್ಮ ತಂದೆಯ ಮಾತುಗಳನ್ನು ಮೀರಿ ರಹಸ್ಯವಾಗಿ ಕ್ರಿಕೆಟ್ ಆಡುತ್ತಿದ್ದರು. ಕೆಲವೊಮ್ಮೆ ಇತರ ಪೋಷಕರು ತಮ್ಮ ಮಕ್ಕಳು ಆಕಾಶ್ನೊಂದಿಗೆ ಬೆರೆಯುತ್ತಿದ್ದಂತೆ ಎಚ್ಚರಿಕೆ ನೀಡುತ್ತಿದ್ದರು, ಏಕೆಂದರೆ ಅವರು ತಮ್ಮ ಮಕ್ಕಳು ಕೂಡ ಆಕಾಶ್ನಂತೆ ಕ್ರಿಕೆಟ್ ಆಕರ್ಷಿಸುತ್ತಾರೆಂದು ಹೆದರುತ್ತಿದ್ದರು. ಅವರ ತಂದೆ ಆಕಾಶ್ ಸರ್ಕಾರಿ ಉದ್ಯೋಗಕ್ಕಾಗಿ, ಅದರಲ್ಲೂ ವಿಶೇಷವಾಗಿ ಬಿಹಾರ ಪೊಲೀಸ್ ಕಾನ್ಸ್ಟೇಬಲ್ ಅಥವಾ ಕ್ಲಾಸ್ ಫೋರ್ತ್ ಸಿಬ್ಬಂದಿ ಪರೀಕ್ಷೆಗೆ ಹಾಜರಾಗಬೇಕೆಂದು ಬಯಸಿದ್ದರು. ಆದರೆ ಆಕಾಶ್ ರವರ ಮನಸ್ಸು ಕ್ರಿಕೆಟ್ನಲ್ಲೇ ಇತ್ತು. ವೈಯಕ್ತಿಕ ದುರಂತಗಳ ಆಘಾತ. ಎರಡು ಸಾವಿರದ ಹತ್ತರಲ್ಲಿ ಆಕಾಶ್ ಕೆಲಸ ಹುಡುಕಿಕೊಂಡು ಪಶ್ಚಿಮ ಬಂಗಾಳದ ದುರ್ಗಾಪುರಕ್ಕೆ ತೆರಳಿದ್ದರು. ಅಲ್ಲಿ ಅವರ ಚಿಕ್ಕಪ್ಪನ ಮಗನೊಂದಿಗೆ ಕ್ರಿಕೆಟ್ ಅಭ್ಯಾಸವನ್ನು ಪ್ರಾರಂಭಿಸಿದ್ದರು. ದುರ್ಗಾಪುರದಲ್ಲಿ ಟೆನ್ನಿಸ್ ಬಾಲ್ ಪಂದ್ಯಗಳನ್ನು ಆಡುತ್ತಾ ದಿನಕ್ಕೆ ಸುಮಾರು ಆರುನೂರು ರೂಪಾಯಿಯನ್ನು ಗಳಿಸುತ್ತಿದ್ದರು. ಆದರೆ ಅವರ ಜೀವನದಲ್ಲಿ ದೊಡ್ಡ ತಿರುವು ಒಂದು ಸಂಭವಿಸಿತ್ತು. ಕೇವಲ ಆರು ತಿಂಗಳ ಅಂತರದಲ್ಲಿ ಅವರು ತಮ್ಮ ತಂದೆ ಮತ್ತು ಅಣ್ಣನನ್ನು ಕಳೆದುಕೊಂಡರು. ಈ ಆಘಾತವು ಆಕಾಶ್ನನ್ನು ಮಾನಸಿಕವಾಗಿ ಮತ್ತು ಆರ್ಥಿಕವಾಗಿ ಬಲಹೀನಗೊಳಿಸಿತು. ತಮ್ಮ ಇಬ್ಬರು ಸಹೋದರಿಯರು ಮತ್ತು ದುಃಖತಪ್ತ ತಾಯಿಯನ್ನು ನೋಡಿಕೊಳ್ಳುವ ಜವಾಬ್ದಾರಿ ಅವರ ಹೆಗಲ ಮೇಲೆ ಬಿದ್ದಿತ್ತು. ಈ ಕಾರಣದಿಂದಾಗಿ ಅವರು ಸುಮಾರು ಮೂರು ವರ್ಷಗಳ ಕಾಲ ಕ್ರಿಕೆಟ್ನಿಂದ ಸಂಪೂರ್ಣವಾಗಿ ದೂರ ಉಳಿಯಬೇಕಾಯಿತು. ಕ್ರಿಕೆಟ್ಗೆ ಹೊಸ ಕಮ್ಬ್ಯಾಕ್, ಸತತ ಪ್ರಯತ್ನ. ದುರಂತಗಳ ಸರಣಿಯ ನಂತರವೂ ಆಕಾಶ್ ತಮ್ಮ ಕ್ರಿಕೆಟಿನ ಮೇಲಿನ ಒಲವನ್ನು ಬಿಡಲೇ ಇಲ್ಲ. ಅವರು ಕೋಲ್ಕತ್ತಾ ಸ್ಥಳಾಂತರಗೊಂಡರು ಮತ್ತು ಕ್ರಿಕೆಟ್ ಅಸೋಸಿಯೇಷನ್ ಆಫ್ ಬೆಂಗಾಲ್ ಸಿಎಬಿನ ಎರಡನೇ ವಿಭಾಗದ ಲೀಗ್ನಲ್ಲಿ ಯುನೈಟೆಡ್ ಕ್ಲಬ್ಗೆ ಸೇರಿಕೊಂಡರು. ಟೆನ್ನಿಸ್ ಬಾಲ್ ಕ್ರಿಕೆಟ್ನಿಂದ ವೃತ್ತಿಪರ ಕ್ರಿಕೆಟ್ಗೆ ಹೊಂದಿಕೊಳ್ಳುವುದು ಸುಲಭವಾದ ಮಾತೇ ಅಲ್ಲ. ಈ ಸಮಯದಲ್ಲಿ ಪ್ರಸಿದ್ಧ ಭಾರತೀಯ ವೇಗಿ ಮೊಹಮ್ಮದ್ ಶಮಿ ಅವರ ಸಂಪರ್ಕಕ್ಕೆ ಬಂದರು. ಶಮಿ ಅವರ ಮಾರ್ಗದರ್ಶನದಲ್ಲಿ ಆಕಾಶ್ ತಮ್ಮ ಫಿಟ್ನೆಸ್ ಮತ್ತು ಬೌಲಿಂಗ್ ವೇಗವನ್ನು ಗಣನೀಯವಾಗಿ ಸುಧಾರಿಸಿಕೊಂಡರು. ಸಿಎಬಿಯ ಮಿಷನ್ ಟೂ ತೌಸಂಡ್ ಟ್ವೆಂಟಿ ಕಾರ್ಯಕ್ರಮದಲ್ಲಿ ಮಾಜಿ ಬಂಗಾಳ ವೇಗಿ ರಣದೇವ್ ಬೋಸ್ ಅವರು ಆಕಾಶ್ ಅವರೊಂದಿಗೆ ಕೆಲಸ ಮಾಡಿದರು. ಇದು ಅವರ ಬೌಲಿಂಗ್ ಕೌಶಲ್ಯಗಳನ್ನು ಇನ್ನಷ್ಟು ಉತ್ತಮಗೊಳಿಸಲು ಸಹಾಯ ಮಾಡಿತ್ತು. ದೇಶೀಯ ಕ್ರಿಕೆಟ್ನಲ್ಲಿ ಮಿಂಚು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಆಕಾಶ್ ದೀಪ್ ಬಂಗಾಳದ ಅಂಡರ್ ಟ್ವೆಂಟಿ ತ್ರೀ ತಂಡದಲ್ಲಿ ಸ್ಥಾನ ಪಡೆದರು. ಅದೇ ವರ್ಷ ಮಾರ್ಚ್ ಒಂಬತ್ತರಂದು ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿಯಲ್ಲಿ ಬಂಗಾಳ ಪರ ಟಿ ಟ್ವೆಂಟಿ ಕ್ರಿಕೆಟ್ಗೆ ಪದಾರ್ಪಣೆ ಮಾಡಿದರು.
ನಂತರ ಸೆಪ್ಟೆಂಬರ್ ಇಪ್ಪತ್ನಾಲ್ಕು ಎರಡು ಸಾವಿರದ ಹತ್ತೊಂಬತ್ತರಂದು ವಿಜಯ್ ಹಜಾರೆ ಟ್ರೋಫಿಯಲ್ಲಿ ಪಟ್ಟಿಯಲ್ಲಿ ಎ ಕ್ರಿಕೆಟ್ಗೆ ಪದಾರ್ಪಣೆ ಮಾಡಿದರು. ಪ್ರಥಮ ದರ್ಜೆ ಪದಾರ್ಪಣೆ. ಡಿಸೆಂಬರ್ ಇಪ್ಪತ್ತೈದು ಎರಡು ಸಾವಿರದ ಹತ್ತೊಂಬತ್ತರಂದು ರಣಜಿ ಟ್ರೋಫಿಯಲ್ಲಿ ಬಂಗಾಳದ ಪರ ಪ್ರಥಮ ದರ್ಜೆ ಕ್ರಿಕೆಟ್ ಅಂದರೆ ರಣಜಿ ಟ್ರೋಫಿ ಪದಾರ್ಪಣೆ ಮಾಡಿದರು. ತಮ್ಮ ಎರಡನೇ ಪ್ರಥಮ ದರ್ಜೆ ಪಂದ್ಯದಲ್ಲಿ ಗುಜರಾತ್ ವಿರುದ್ಧದ ಆರು ವಿಕೆಟ್ಗಳನ್ನು ಕಬಳಿಸುವ ಮೂಲಕ ಎಲ್ಲರ ಗಮನ ಸೆಳೆದರು. ಈ ಸೀಸನ್ನಲ್ಲಿ ಒಟ್ಟು ಮೂವತ್ತೈದು ವಿಕೆಟ್ಗಳನ್ನು ಪಡೆದು ಬಂಗಾಳವನ್ನು ರಣಜಿ ಟ್ರೋಫಿ ಫೈನಲ್ಗೆ ಮುನ್ನಡೆಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದರು ಆಕಾಶ್ ದೀಪ್. ಐಪಿಎಲ್ನಲ್ಲಿ ವೃತ್ತಿ ಜೀವನ. ಇನ್ನು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಆರ್ಸಿಬಿ ತಂಡದಲ್ಲಿ ಎರಡು ಸಾವಿರದ ಇಪ್ಪತ್ತೊಂದರ ಐಪಿಎಲ್ನಲ್ಲಿ ಸ್ಥಾನ ಪಡೆದರು. ಹಾಗೆ ಎರಡು ಸಾವಿರದ ಇಪ್ಪತ್ತೆರಡರ ಹರಾಜಿನಲ್ಲಿ ಐಪಿಎಲ್ ಮೆಗಾ ಹರಾಜಿನಲ್ಲಿ ಆರ್ಸಿಬಿ ಅವರನ್ನು ಮತ್ತೆ ಖರೀದಿಸಿತು. ಪ್ರಸ್ತುತ ಅವರು ಎರಡು ಸಾವಿರದ ಇಪ್ಪತ್ತೈದರಂತೆ ಆಕಾಶ್ ದೀಪ್ ಅವರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಲಕ್ನೋ ಸೂಪರ್ ಜೈಂಟ್ಸ್ ತಂಡದ ಭಾಗವಾಗಿದ್ದಾರೆ. ಆದಾಗ್ಯೂ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಬಾರ್ಡರ್ಸ್ ಗವಾಸ್ಕರ್ ಟ್ರೋಫಿಯ ನಂತರ ನಾಲ್ಕನೇ ಪಂದ್ಯದಲ್ಲಿ ಬೆನ್ನಿನ ಗಾಯಕ್ಕೆ ಒಳಗಾಗಿದ್ದರಿಂದ ಐಪಿಎಲ್ ಎರಡು ಸಾವಿರದ ಇಪ್ಪತ್ತೈದರ ಆರಂಭಿಕ ಪಂದ್ಯಗಳಲ್ಲಿ ಅವರ ಲಭ್ಯತೆ ಅನುಮಾನಾಸ್ಪದವಾಗಿದೆ ಎಂದು ವರದಿಯಾಗಿದ್ದು, ಅವರು ಬೆಂಗಳೂರಿನ ರಾಷ್ಟ್ರೀಯ ಕ್ರಿಕೆಟ್ ಅಕಾಡೆಮಿಯಲ್ಲಿ ಪುನರ್ವಸತಿ ಪಡೆಯುತ್ತಿದ್ದಾರೆ. ಇದುವರೆಗೆ ಅವರು ಐಪಿಎಲ್ನಲ್ಲಿ ಹದಿನಾಲ್ಕು ಪಂದ್ಯಗಳಲ್ಲಿ ಹತ್ತು ವಿಕೆಟ್ಗಳನ್ನು ಪಡೆದಿದ್ದಾರೆ. ಇನ್ನು ಅಂತಾರಾಷ್ಟ್ರೀಯ ಕ್ರಿಕೆಟ್ನ ಪದಾರ್ಪಣೆ, ಟೆಸ್ಟ್ ಪದಾರ್ಪಣೆ. ಫೆಬ್ರವರಿ ಇಪ್ಪತ್ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ರಾಂಚಿಯಲ್ಲಿ ನಡೆದ ಇಂಗ್ಲೆಂಡ್ ವಿರುದ್ಧದ ನಾಲ್ಕನೇ ಟೆಸ್ಟ್ ಪಂದ್ಯದ ಮೂಲಕ ಆಕಾಶ್ ದೀಪ್ ಭಾರತ ಟೆಸ್ಟ್ ತಂಡಕ್ಕೆ ಪದಾರ್ಪಣೆ ಮಾಡಿದರು. ಜಸ್ಪ್ರೀತ್ ಬೂಮ್ರಾ ಬದಲಿಗೆ ಅವಕಾಶ ಸಿಕ್ಕಿತ್ತು. ತಮ್ಮ ಚೊಚ್ಚಲ ಟೆಸ್ಟ್ ಪಂದ್ಯದ ಮೊದಲ ಸ್ಪೆಲ್ನಲ್ಲಿ ಬೆನ್ ಡಕೆಟ್, ಓಲಿ ಪೋಪ್ ಮತ್ತು ಜಾಕ್ ಕ್ರಾಲಿ ಅವರ ಪ್ರಮುಖ ಮೂರು ವಿಕೆಟ್ಗಳನ್ನು ಪಡೆದು ತಮ್ಮ ಸಾಮರ್ಥ್ಯವನ್ನು ಸಾಬೀತುಪಡಿಸಿದ್ದರು. ಇತ್ತೀಚೆಗೆ ನಡೆಯುತ್ತಿರುವ ಇಂಗ್ಲೆಂಡ್ ವಿರುದ್ಧ ಸರಣಿಯಲ್ಲಿ ಜುಲೈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆಕಾಶ್ ದೀಪ್ ಉತ್ತಮ ಪ್ರದರ್ಶನ ನೀಡಿದ್ದಾರೆ. ಎರಡನೇ ಟೆಸ್ಟ್ ಪಂದ್ಯದಲ್ಲಿ ಮೊದಲ ಇನ್ನಿಂಗ್ಸ್ನಲ್ಲಿ ಅವರು ನಾಲ್ಕು ವಿಕೆಟ್ಗಳನ್ನು ಪಡೆದರು. ಇದರಲ್ಲಿ ಜೋ ರೂಟ್ ಮತ್ತು ಹ್ಯಾರಿ ಬ್ರೂಕ್ ಅವರಂಥ ಪ್ರಮುಖ ಬ್ಯಾಟರ್ಗಳ ವಿಕೆಟ್ಗಳು ಸೇರಿವೆ. ಇಂಗ್ಲೆಂಡ್ನ ಮಾಜಿ ವೇಗಿ ಸ್ಟುವರ್ಟ್ ಬ್ರಾಡ್ ಸಹ ಆಕಾಶ್ ದೀಪ್ ಅವರ ಬೌಲಿಂಗ್ ಅನ್ನು ಶ್ಲಾಘಿಸಿದ್ದಾರೆ. ಹೊಸ ಚೆಂಡಿನೊಂದಿಗೆ ಅವರು ಹೇಗೆ ಪರಿಣಾಮಕಾರಿಯಾಗಿ ಎಂದು ವಿವರಿಸಿದ್ದಾರೆ. ಪ್ರಸ್ತುತ ಅವರು ಏಳು ಟೆಸ್ಟ್ ಪಂದ್ಯಗಳಲ್ಲಿ ಹದಿನೈದು ವಿಕೆಟ್ ಪಡೆದಿದ್ದಾರೆ. ಆಕಾಶ್ ದೀಪ್ ಅವರ ಕತೆ ಕೇವಲ ಅಂಕಿ ಅಂಶಗಳು ಮತ್ತು ವೃತ್ತಿ ಜೀವನದ ಮೈಲಿಗಳು ಮೀರಿ ವೈಯಕ್ತಿಕ ಹೋರಾಟ, ಸರಳತೆ ಮತ್ತು ಅನಿರೀಕ್ಷಿತ ತಿರುವುಗಳ ಮಹಾಕಾವ್ಯವಾಗಿದೆ. ಇನ್ನು ಆಕಾಶ್ ದೀಪ್ ಅವರ ಜೀವನಕ್ಕೆ ತಿರುವು ನೀಡಿದ್ದು ಮೊಹಮ್ಮದ್ ಶಮಿ ಮತ್ತು ಮಿಷನ್ ಟೂ ತೌಸಂಡ್ ಟ್ವೆಂಟಿನ ಪಾತ್ರ. ಆಕಾಶ್ ಅವರ ವೃತ್ತಿ ಜೀವನದಲ್ಲಿ ಮೊಹಮ್ಮದ್ ಶಮಿ ಅವರ ಪಾತ್ರ ಮಹತ್ವದ್ದು. ಶಮಿ ಅವರ ಸಂಪರ್ಕಕ್ಕೆ ಬಂದ ನಂತರ ಆಕಾಶ್ ತಮ್ಮ ಫಿಟ್ನೆಸ್ ಅನ್ನು ಗಣನೀಯವಾಗಿ ಸುಧಾರಿಸಿಕೊಂಡರು. ಶಮಿ ಅವರ ಮಾರ್ಗದರ್ಶನದಲ್ಲಿ ಮಾಡಿದ ಕಠಿಣ ಪರಿಶ್ರಮದಿಂದಾಗಿ ಅವರ ಬೌಲಿಂಗ್ ವೇಗ ಗಮನಾರ್ಹವಾಗಿ ಹೆಚ್ಚಾಯಿತು. ಸಿಎಬಿಯ ಮಿಷನ್ ಟೂ ತೌಸಂಡ್ ಟ್ವೆಂಟಿ ಕಾರ್ಯಕ್ರಮದಲ್ಲಿ ಕೂಡ ಆಕಾಶ್ ಅವರಿಗೆ ವರದಾನವಾಯಿತು. ಈ ಕಾರ್ಯಕ್ರಮದಲ್ಲಿ ಮಾಜಿ ಬಂಗಾಳಿ ವೇಗಿ ರಣದೇವ್ ಬೋಸ್ ಅವರು ಆಕಾಶ್ ಅವರೊಂದಿಗೆ ನಿಕಟವಾಗಿ ಕೆಲಸ ಮಾಡಿದರು. ಇದು ಅವರ ಬೌಲಿಂಗ್ ಕೌಶಲ್ಯವನ್ನು ಮತ್ತಷ್ಟು ಉತ್ತಮಗೊಳಿಸಲು ಸಹಾಯವಾಯಿತು. ವಿಶೇಷವಾಗಿ ಅವರ ನಿಯಂತ್ರಣ ಮತ್ತು ನಿಖರತೆಯು ಸುಧಾರಿಸಲು ನೆರವಾಯಿತು.
ಆಕಾಶ್ ದೀಪ್ ಅವರ ಪ್ರಯಾಣವು ಅನೇಕ ಯುವ ಆಟಗಾರರಿಗೆ ಸ್ಫೂರ್ತಿದಾಯಕವಾಗಿದೆ. ಕಷ್ಟದ ಸಂದರ್ಭಗಳಲ್ಲಿಯೂ ದೃಢವಾಗಿ ನಿಂತು ತಮ್ಮ ಕನಸುಗಳನ್ನು ನನಸಾಗಿಸಿಕೊಂಡು ದೇಶವನ್ನು ಪ್ರತಿನಿಧಿಸಿದ ಅವರ ಬದ್ಧತೆ ನಿಜಕ್ಕೂ ಶ್ಲಾಘನೀಯ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ please like, share and subscribe ಮಾಡಿ. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video. Please like, share and subscribe our channel for more videos.